ಡಣ್ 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 ಗಂಟೆ ಬಾರಿಸಿತು.
ಡಣ್ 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 ಗಂಟೆ ಬಾರಿಸಿತು.
ಡಣ್ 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 ಗಂಟೆ ಬಾರಿಸಿತು.
ಆಗ
ಡಣ್ ಡಣ್ ಗಂಟೆ ಬಾರಿಸಿತು.
ಆಗ
ಡಣ್ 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 ಗಂಟೆ ಬಾರಿಸಿತು.
ಕನ್ನಡ ಪಾಠವು ನಡೆಯುತ್ತಲಿತ್ತು.
ಕನ್ನಡ ಪಾಠವು ನಡೆಯುತ್ತಲಿತ್ತು.
ಕನ್ನಡ ಪಾಠವು ನಡೆಯುತ್ತಲಿತ್ತು.
ಕನ್ನಡ ಪಾಠವು ನಡೆಯುತ್ತಲಿತ್ತು.
ರನ್ನ ಪಂಪರ ಕಾವ್ಯವು ಇತ್ತು.
ರನ್ನ ಪಂಪರ ಕಾವ್ಯವು ಇತ್ತು.
ರನ್ನ ಪಂಪರ ಕಾವ್ಯವು ಇತ್ತು.
ರನ್ನ ಪಂಪರ ಕಾವ್ಯವು ಇತ್ತು.
ರನ್ನ ಪಂಪರ ಕಾವ್ಯವ ಕೇಳಿ.
ರನ್ನ ಪಂಪರ ಕಾವ್ಯವ ಕೇಳಿ.
ರನ್ನ ಪಂಪರ ಕಾವ್ಯವ ಕೇಳಿ.
ರನ್ನ ಪಂಪರ ಕಾವ್ಯವ ಕೇಳಿ.
ಮೈ ಜುಮ್ಮೆಂದಿತು.
ಮೈ ಜುಮ್ಮೆಂದಿತು.
ಮೈ ಜುಮ್ಮೆಂದಿತು.
ಮೈ ಜುಮ್ಮೆಂದಿತು.
ಆಗ
ಡಣ್ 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 ಗಂಟೆ ಬಾರಿಸಿತು.
ಆಗ
ಡಣ್ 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 ಗಂಟೆ ಬಾರಿಸಿತು.
ಇಂಗ್ಲಿಷ್ ಪಾಠವು ನಡೆಯುತ್ತಲಿತ್ತು.
ಇಂಗ್ಲಿಷ್ ಪಾಠವು ನಡೆಯುತ್ತಲಿತ್ತು.
ಇಂಗ್ಲಿಷ್ ಪಾಠವು ನಡೆಯುತ್ತಲಿತ್ತು.
ಇಂಗ್ಲಿಷ್ ಪಾಠವು ನಡೆಯುತ್ತಲಿತ್ತು.
ರೋಮಿಯೋ ಜೂಲಿಯಟ್ ಪ್ರೇಮ್ ಕತೆ ಇತ್ತು.
ರೋಮಿಯೋ ಜೂಲಿಯೆಟ್ ಪ್ರೇಮ್ ಕತೆ ಇತ್ತು.
ರೋಮಿಯೋ ಜೂಲಿಯಟ್ ಪ್ರೇಮ್ ಕತೆ ಇತ್ತು.
ರೋಮಿಯೋ ಜೂಲಿಯೆಟ್ ಪ್ರೇಮ್ ಕತೆ ಇತ್ತು.
ರೋಮಿಯೋ ಜೂಲಿಯಟ್ ಪ್ರೇಮ್ ಕತೆ ಕೇಳಿ.
ರೋಮಿಯೋ ಜೂಲಿಯೆಟ್ ಪ್ರೇಮ್ ಕತೆ ಕೇಳಿ.
ರೋಮಿಯೋ ಜೂಲಿಯಟ್ ಪ್ರೇಮ್ ಕತೆ ಕೇಳಿ.
ರೋಮಿಯೋ ಜೂಲಿಯೆಟ್ ಪ್ರೇಮ್ ಕತೆ ಕೇಳಿ.
ಮೈ ನೋವಾಯಿತು.
ಮೈ ಜುಮ್ಮೆಂದಿತು.
ಮೈ ನೋವಾಯಿತು.
ಮೈ ನೋವಾಯಿತು.
ಆಗ
ಡಣ್ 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 ಗಂಟೆ ಬಾರಿಸಿತು.
ಆಗ
ಡಣ್ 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 ಗಂಟೆ ಬಾರಿಸಿತು.
ಹಿಂದಿ ಪಾಠವು ನಡೆಯುತ್ತಲಿತ್ತು.
ಹಿಂದಿ ಪಾಠವು ನಡೆಯುತ್ತಲಿತ್ತು.
ಹಿಂದಿ ಪಾಠವು ನಡೆಯುತ್ತಲಿತ್ತು.
ಹಿಂದಿ ಪಾಠವು ನಡೆಯುತ್ತಲಿತ್ತು.
ಕಬೀರದಾಸರ ದೋಹೆಯು ಇತ್ತು.
ಕಬೀರದಾಸರ ಕೊಯ್ಯಿತ್ತು.
ಕಬೀರದಾಸರ ದೋಹೆಯು ಇತ್ತು.
ಕಬೀರದಾಸರ ದೋಹೆ ಇತ್ತು.
ಕಬೀರದಾಸರ ದೋಹೆಯ ಕೇಳಿ.
ಕಬೀರದಾಸರ ದೋಹೆ ಕೇಳಿ.
ಕಬೀರದಾಸರ ದೋಹೆಯ ಕೇಳಿ.
ಕಬೀರದಾಸರ ದೋಹೆ ಕೇಳಿ.
ಮೈ ಜ್ಞಾನವು ಬಂದಿತ್ತು.
ಮೈ ಜ್ಞಾನವು ಬಂದಿತ್ತು.
ಜ್ಞಾನವು ಬಂದಿತ್ತು.
ಜ್ಞಾನವು ಬಂದಿತ್ತು.
ಆಗ
ಡಣ್ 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 ಗಂಟೆ ಬಾರಿಸಿತು.
ಆಗ.
ಡಣ್ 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 ಗಂಟೆ ಬಾರಿಸಿತು.
ಗಣಿತ ಪಾಠವು ನಡೆಯುತ್ತಲಿತ್ತು.
ಗಣಿತ ಪಾಠವು ನಡೆಯುತ್ತಲಿತ್ತು.
ಗಣಿತ ಪಾಠವು ನಡೆಯುತ್ತಲಿತ್ತು.
ಗಣಿತ ಪಾಠವು ನಡೆಯುತ್ತಲಿತ್ತು.
ಕೂಡು ಕಳೆಯುವ ಲೆಕ್ಕವೂ ಇತ್ತು.
ಕೂಡು ಕಳೆಯುವ ಲೆಕ್ಕವೂ ಇತ್ತು.
ಕೂಡು ಕಳೆಯುವ ಲೆಕ್ಕವೂ ಇತ್ತು.
ಕೂಡು ಕಳೆಯುವ ಲೆಕ್ಕವೂ ಇತ್ತು.
ಕೂಡು ಕಳೆಯುವ ಲೆಕ್ಕವ ಮಾಡಿ.
ಕೂಡು ಕಳೆಯುವ ಲೆಕ್ಕವ ಮಾಡಿ.
ಕೂಡು ಕಳೆಯುವ ಲೆಕ್ಕವ ಮಾಡಿ.
ಕೂಡು ಕಳೆಯುವ ಲೆಕ್ಕವ ಮಾಡಿ.
ತಲೆ ಬಿಸಿಯಾಗಿತ್ತು. ನೋವಾಯಿತು.
ಕೈ ನೋವಾಯಿತು.
ಕೈ ನೋವಾಯಿತು.
ಕೈ ನೋವಾಯಿತು.
ಆಗ.
ಡಣ್ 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 ಗಂಟೆ ಬಾರಿಸಿತು.
ಆಗ.
ಡಣ್ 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 ಗಂಟೆ ಬಾರಿಸಿತು.
ವಿಜ್ಞಾನ ಪಾಠವು ನಡೆಯುತ್ತಲಿತ್ತು.
ವಿಜ್ಞಾನ ಪಾಠವು ನಡೆಯುತ್ತಲಿತ್ತು.
ವಿಜ್ಞಾನ ಪಾಠವು ನಡೆಯುತ್ತಲಿತ್ತು.
ವಿಜ್ಞಾನ ಪಾಠವು ನಡೆಯುತ್ತಲಿತ್ತು.
ಗಾಳಿ ಬೆಳಕಿನ ವಿಷಯವೂ ಇತ್ತು.
ಗಾಳಿ ಬೆಳಕಿನ ವಿಷಯವೂ ಇತ್ತು.
ಗಾಳಿ ಬೆಳಕಿನ ವಿಷಯವೂ ಇತ್ತು.
ಗಾಳಿ ಬೆಳಕಿನ ವಿಷಯವೂ ಇತ್ತು.
ಗಾಳಿ ಬೆಳಕಿನ ವಿಷಯವ ಕೇಳಿ.
ಗಾಳಿ ಬೆಳಕಿನ ವಿಷಯವ ಕೇಳಿ.
ಗಾಳಿ ಬೆಳಕಿನ ವಿಷಯವ ಕೇಳಿ.
ಗಾಳಿ ಬೆಳಕಿನ ವಿಷಯವ ಕೇಳಿ.
ಆಶ್ಚರ್ಯವಾಯಿತು.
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 ಆಗ.
ಡಣ್ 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 ಗಂಟೆ ಬಾರಿಸಿತು.
ಆಗ.
ಡಣ್ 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 ಗಂಟೆ ಬಾರಿಸಿತು.
ಸಮಾಜ ಪಾಠವು ನಡೆಯುತ್ತಲಿತ್ತು.
ಸಮಾಜ ಪಾಠವು ನಡೆಯುತ್ತಲಿತ್ತು.
ಸಮಾಜ ಪಾಠವು ನಡೆಯುತ್ತಲಿತ್ತು.
ಸಮಾಜ ಪಾಠವು ನಡೆಯುತ್ತಲಿತ್ತು.
ಭಾರತಾಂಬೆಯ ವಿಷಯವೂ ಇತ್ತು.
ಭಾರತಾಂಬೆಯ ವಿಷಯವೂ ಇತ್ತು.
ಭಾರತಾಂಬೆಯ ವಿಷಯವೂ ಇತ್ತು.
ಭಾರತಾಂಬೆಯ ವಿಷಯವೂ ಇತ್ತು.
ಭಾರತಾಂಬೆಯ ವಿಷಯವ ಕೇಳಿ.
ಭಾರತಾಂಬೆಯ ವಿಷಯವ ಕೇಳಿ.
ಭಾರತಾಂಬೆಯ ವಿಷಯವ ಕೇಳಿ.
ಭಾರತಾಂಬೆಯ ವಿಷಯವ ಕೇಳಿ.
ಶಕ್ತಿಯು ಬಂದಿತ್ತು.
ಶಕ್ತಿಯು ಬಂದಿತ್ತು.
ಶಕ್ತಿಯು ಬಂದಿತ್ತು.
ಶಕ್ತಿಯು ಬಂದಿತ್ತು.